ಎಲ್ರಿಗೂ ನಮಸ್ಕಾರ. ಇಲ್ಲಿ ಬೊಮ್ಮನಹಳ್ಳಿ ಹತ್ರ ಬಂದಿದ್ದೆ. ಇಲ್ಲೊಂದಷ್ಟು ಜನ ಹುಡುಗರು ಸೇರಿದ್ರು. ಇಲ್ಲೊಬ್ಬ ಹುಡುಗ ನೋಡಿ ಎಷ್ಟು ಅದ್ಭುತವಾಗಿ ಮಾತಾಡ್ತಾನೆ. ಇವನಿಗಿನ್ನೂ 18 ವರ್ಷ. ನೋಡಿ ಎಂತ ವಿಚಾರವಂತ ಇವನು. ಹೇಳಪ್ಪ ಸಾಯಿಲ್ದ ಹೇಳಪ್ಪ ನೀನ್ ಫಸ್ಟ್.
ಕಾರ್ಬನ್ ಅಲ್ಲಿ ಇಂಡಿಯಾದಲ್ಲಿ 19 ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ 3% ಇತ್ತು.
ಏಯ್ ಸೈಲೆಂಟ್ ಇರು. ಹಾ
ಈಗ ಕಾರ್ಬನ್ ಕಂಟೆಂಟ್ 0.3% ಆಗಿದೆ.
ಹಾ
ಅದಕ್ಕೆ ಕಾರಣ ಬಂದು MS Swaminathan ಅಂತ ಆಗ ಸ್ಟಾರ್ಟ್ ಆಗಿದ್ದು ಫರ್ಟಿಲೈಸರ್.
ಹಾ
ಈಗ ಕೆಮಿಕಲ್ ಫರ್ಟಿಲೈಸರ್ ಮಾಡಿ ಮಾಡಿ 0.3 90% ಕಡಿಮೆ ಆಗಿರೋದ್ರಿಂದ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ. ರೈತರು ಎಷ್ಟು ಜನ ಸತ್ತಿದಾರೋ ಎಲ್ಲರದ್ದು ಸಾಯಿಲ್ ಟೆಸ್ಟ್ ಮಾಡಿ ನೋಡಿದ್ರೆ 0.3% ಇನ್ನೂ ಕಡಿಮೆ ಇರುತ್ತೆ. ಇದಕ್ಕೆ ಮತ್ತೆ ನಾವು ಚೇಂಜ್ ಮಾಡಬೇಕು, ಅದೇ ಪ್ರಜಾಕೀಯ ಬರಬೇಕು ಆಬ್ವಿಯಸ್ಲಿ. ಆಮೇಲೆ ಎಜುಕೇಷನ್ ಎಲ್ಲಿಂದ ಲಿಂಕ್ ಆಗುತ್ತೆ ಅಂದರೆ ಇದಕ್ಕೆ BSc AG agriculture ಯಾರ್ಯಾರು ಮಾಡ್ತಿದಾರೋ, DK Ravi ಮಾಡಿದ್ರು ಅಂತ ನಾನು ಮಾಡೋಕ್ಕೋದೆ IAS. ಅದಕ್ಕೆ ಮುಂಚೆನೇ ನಾರಾಯಣ್ ರೆಡ್ಡಿ ಅಂತ ಒಬ್ಬರು ಆರ್ಗ್ಯಾನಿಕ್ ಫಾರ್ಮಿಂಗ್ ಇಡೀ ಇಂಡಿಯಾದಲ್ಲೇ ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. 150 ಕೋಟಿ ಕಂಪ್ಲೀಟ್ ಆರ್ಗ್ಯಾನಿಕ್ ಸಿಸ್ಟಮಿಂದ ಸಂಪಾದಿಸಿದ್ದಾರೆ. ಅಂದರೆ ಆರ್ಗ್ಯಾನಿಕ್ ಸಿಸ್ಟಮ್ ಅಂದರೆ ಫುಲ್ ಯೂಸಿಂಗ್ ಅದೇ ನ್ಯಾಚುರಲ್ ಫರ್ಟಿಲೈಸರ್ ಏನೇನು ಅಂತ.
ಹಾ ನಮ್ಮ ಸಗಣಿ, ನಮ್ಮ ದನದ ಗಂಜಲ, ಗೊಬ್ಬರ ಇದನ್ನ ಇಟ್ಕೊಂಡು ಅಲ್ವಾ?
ಹಾಂ,
ಇಂಥ ಬ್ರೈನ್ಸ್ ನ ಯೂಸ್ ಮಾಡ್ಕೊಂಡೇ ನಾವು ಪ್ರಜಾಕೀಯ ಮಾಡ್ತಾ ಇರೋದು. ಮನೆ ಮನೆ ಗಲ್ಲಿ ಗಲ್ಲಿಗೂ ಇದಾರೆ.
ನೋಡಿ, ಅದೇ ಯಾವಾಗ ಅದೇ ಹೇಳಿದ್ದು, ಯಾವಾಗ ರಾಜಕೀಯ ಅನ್ನೋದು ಬಿಸ್ನೆಸ್ ಆಗ್ತಿದ್ದಂಗೆ ಅಲ್ಲಿ ಬಿಸ್ನೆಸ್ ಪೀಪಲ್ಗಳೇ ಬರ್ತಾರೆ. ಏನ್ ಹೇಳು, ಹೆಚ್ಚು ಹೆಚ್ಚು ಹಣ ಮಾಡಕ್ ಹೋಗ್ತಾರೆ. ಇಂಥ ಫರ್ಟಿಲೈಸರ್ ಕಂಪ್ನಿಗೆ ಲೈಸೆನ್ಸ್ ಕೊಡ್ತಾರೆ. ಜನಗಳ ಬಗ್ಗೆ ಜನಗಳಿಗೆ ಏನಾಗುತ್ತೆ ಅಂತ ಯೋಚನೆನೂ ಮಾಡಲ್ಲ. ಯಾಕೆ ಹೇಳು, ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಕರೆಕ್ಟಾ?
ಆದ್ರಿಂದ BSc AG ಯಾರ್ಯಾರು ಮಾಡ್ತಿದಾರೋ ಪ್ಲೀಸ್ ನನ್ನ ರಿಕ್ವೆಸ್ಟ್ ಇದು, BSc AG ಸದ್ಯಕ್ಕೆ ಮಾಡೋಕೆ ಹೋಗ್ಬೇಡಿ. ಪ್ರಜಾಕೀಯ ಬಂದು ಸಿಸ್ಟಮ್ ಚೇಂಜ್ ಆಗಿ organic system way of farming ಯಾವಾಗ ಹೇಳ್ಕೊಡ್ತಾರೋ ಅವಾಗ ಅದಕ್ಕೆ ಹೋಗಿ ಸರ್. ಆಮೇಲೆ 7 ಗಂಟೆಯಿಂದ 8 ಗಂಟೆ, ಬೆಳಗ್ಗೆ 7 ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲ್ ಮಕ್ಕಳು, 8 ಗಂಟೆ ಟ್ಯೂಷನ್ನು, ನೀಟ್ ಎಕ್ಸಾಮ್ ಎಲ್ಲ ಇಟ್ಬಿಟ್ಟು ಇನ್ನೆಲ್ಲಿ ಸರ್ ಅವ್ರು ಫ್ರೀಡಮ್ ಆಗಿರೋದು? ಹಾಂ, ಹ್ಯಾಪಿನೆಸ್ ಯಾವಾಗ ಬರುತ್ತೆ ಮಕ್ಕಳಿಗೆ?
ಹೂನಪ್ಪ.
ವಾವ್, ಏನ್ ಹುಡುಗ!
ಒಬ್ಬ ಕವಿತೆ ಹೇಳಿದರೆ 5 ವರ್ಷ ಲಾಲನೆ ಅಂದ್ರೆ ಮಕ್ಕಳನ್ನ ಫುಲ್ಲು ಪ್ರೀತಿಯಿಂದ ಸಾಕ್ಬೇಕು.
ಹಾ ಹಾ ಹಾ
5ರಿಂದ 15 ವರ್ಷ ಗಂಟ ಈಗ ಕಂಬಾರ ತಟ್ತಾರೆ ನೋಡಿ, ಆ ತರ ಸಾಕ್ಬೇಕು.
ಹಾ
ಆದ್ರೆ ಎಲ್ಲರ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಹೇಳಿ, ಕ್ಯಾಂಡ್ಲ್ ಉಯ್ಯೋದು, ಆಮೇಲೆ ತಲೆಗೊಡಿಯೋದು, ಓದಕ್ ಬರಲ್ಲ ಅದಕ್ ಬರಲ್ಲ ಅಂತ.
ವಾವ್,
ಚಿಕ್ಕ ವಯಸ್ಸಲ್ಲೇ full exam, Finland system way of ಯಾಕೆ ತರಕ್ಕಾಗಲ್ಲ ಅಂತ
ಅಬ್ಬಾ ಅಬ್ಬಾ, ಏನೋ ನೀನ್ ಇಷ್ಟೊಂದು ತಿಳ್ಕೊಂಡ್ಬಿಟ್ಟಿದ್ಯಾ ಫಿನ್ಲ್ಯಾಂಡ್ ಬಗ್ಗೆ ಎಲ್ಲ?
ಹ್ಞೂ ಸರ್.
ನೀವೇ ಹೇಳಿರೋದು ಸರ್ ಇದೆಲ್ಲ.
ನಾನ್ ಹೇಳಿದ್ದೆ ತಿಳ್ಕೊಂಡ್ಬಿಟ್ಟಿದ್ಯಾ?
ವಾವ್,
ಪರವಾಗಿಲ್ಲ ಕಣ ನೀನು.
ಇದನ್ನ ಯಾಕೆ ಇದ್ ಮಾಡಕ್ಕಾಗಲ್ಲ ಅಂತ.
ನೋಡಪ್ಪ, ಅದೇ ಹೇಳಿದ್ದು ನೋಡ, ಅದೇ ಯಾವಾಗ ಪಾಲಿಟಿಕ್ಸ್ ಬಿಸ್ನೆಸ್ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಬಿಸ್ನೆಸ್ ಆಗತ್ತೆ.
ಹೌದು sir.
ಅದಕ್ಕೆ ಸಂಬಂಧಪಟ್ಟರೆ ಎಜುಕೇಶನ್ ಬಿಸ್ನೆಸ್ ಆಗೋಗುತ್ತೆ, health business ಆಗುತ್ತೆ, ಹಾ Media ಎಲ್ಲ ಬಿಸ್ನೆಸ್ ಆಗ್ಬಿಡುತ್ತೆ.
Health business, road system, tender.
ಯಾಕೆ ಹೇಳು, ಹಣದ ಹೊಳೆ ಹರಿತಿರ್ಬೇಕಾರೆ ಎಲ್ಲರಿಗೂ ಹಣ ಬೇಕಲ್ಲೇನಪ್ಪ?
ಇವಾಗ ಅರ್ಥ ಆಯ್ತಪ್ಪೆ, ಪ್ರಜೆಗಳಿಂದ ಯಾಕೆ ನಾವು ಮ್ಯಾನಿಫೆಸ್ಟೋ ತಗೋತಾ ಇದೀವಿ ಅಂದ್ರೆ, ಇಂಥ ಪ್ರಜೆಗಳೆಲ್ಲರೂ ಅವ್ರವ್ರ ಐಡಿಯಾಸ್ ಕೊಟ್ರೆ ಅದಕ್ಕಿಂತ one man can not do anything, all men can do anything, all
ಹೌದು.
ಆದ್ರೆ ನಂಗೆ ಒಂದೇ ಒಂದು ಏನಂದ್ರೆ, ಇಲ್ಲಿರೋ ಇಷ್ಟು ಜನ
women can do anything.
ಹಾ
ನನ್ನ ಜೊತೆ ಬಂದ್ರೆ, ಇಲ್ಲ ನಾ ಅವ್ರ ಜೊತೆ ಸೇರಿ, ಆದ್ರೆ ಇವತ್ತು ಇಷ್ಟು ಜನ ಬರೋರು ನಾಳೆನು ಇನ್ನ ಪ್ರಜಾಕೀಯ ಬರೋ ಗಂಟೆ ನಮ್ಮ ಜೊತೆ ಬಂದ್ರೆ ಇಡೀ ದೇಶ ಅಲ್ಲ ಸರ್, ಇಡೀ ಜಗತ್ತಲ್ಲಿ ಮಾಡ್ಬೋದು. ಆದ್ರೆ ಇವ್ರನ್ನ ಕೇಳ್ಕೊಳ್ಳಿ ಸರ್, ಬರ್ತಾರಾ ಇಲ್ವಾ ಅಂತ.
ಖಂಡಿತ.
ನಾವೆಲ್ಲರೂ ಜೊತೆಗೆ ಇದೀವಿ
ನೋಡಪ್ಪ, ಎಲ್ಲ ನೋಡಪ್ಪ, ಎಲ್ಲ ಬಂದಿಯಾರ ನೋಡಪ್ಪ, ಇವರೆಲ್ಲ ಬಂದಿರೋದೇ
ಬೊಮ್ಮನಹಳ್ಳಿ ಜನ
ಬಂದೇ ಬರ್ತೀವಿ.
ಖಂಡಿತ. ಏನ್ರಪ್ಪ
ಸರ್. ಬದಲಾವಣೆ ಆಗ್ಬೇಕು ಅಂತ ಬಂದಿದೀವಿ. ಬದಲಾವಣೆ ಮಾಡೋದ್ರ ಹಿಂದೆ ಇದ್ದೇ ಇರ್ತೀವಿ ಸರ್ ಯಾವಾಗ್ಲೂ ನಾವು.
ಅಲ್ಲೇನ್ರಪ್ಪ ನೋಡಪ್ಪ ಎಲ್ಲ.
ಉಪೇಂದ್ರ ಸರ್ ಬಂದಿದ್ದಾರೆ ಅಂತ ಯಾರು ಬರಕ್ ಹೋಗ್ಬಾರ್ದು. ಅವ್ರ ಐಡಿಯಾಗಳು ಬಂದಿದೆ, ಅವ್ರ ಐಡಿಯಾನ ಇಟ್ಕೊಂಡಿರೋ 100 ಒಬ್ಬ ಬಂದ್ರು ಅವ್ರ ಹಿಂದೆ ಹೋಗ್ಬೇಕು ಅಂತ ನಾನು ಕೇಳ್ಕೊಳೋದು ಇಷ್ಟೇ ಸರ್.
ಅವ್ರು ನಾವು ಮೀಟ್ ಮಾಡ್ಬೇಕಾದ್ರೆ ನಾವು ಮನೆ ಹತ್ರ ಹೋದ್ರೆ ಸಿಗಲ್ಲ ಅವರು.
ಇಲ್ಲಪ್ಪ ಅಷ್ಟೇ,
ಇವಾಗ ಅವ್ರು ನಮ್ಗೆ ಸಿಕ್ಕಿದ್ದಾರೆ, ಅದೇ ಸಂತೋಷ ನಮ್ಗೆ.
ನಾನೇ ನಿಮ್ಮನೆ ಹತ್ರ ಬಂದಿದ್ದೀವಿ ಬಿಡಪ್ಪ, ಓಕೆನಾ? ಏನೋ ಇಷ್ಟು ಚಿಕ್ಕ ಹುಡುಗ ನೀನ್ ಈ ಲೆವೆಲ್ ಯೋಚನೆ
ಯಾರು
ಬಾರ್ ಬಗ್ಗೆ
ತಿಳ್ಕೊಂಡಿದ್ಯಾ?
ಈ ಊರಲ್ಲಿ ಮನೆ ಮನೆಗೂ ಇಂಥವ್ರಿದ್ದಾರೆ.
ಹೇಳ್ದಲ್ಲ ಹೇಳು, ಬಾರ್ ಬಗ್ಗೆ ಹೇಳ್ದಲ್ಲ ಹೇಳು.
ಈ ಊರಲ್ಲಿ ಮನೆ ಮನೆಗೂ ಇಂಥವ್ರಿದ್ದಾರೆ.
ಸರ್, ಆಮೇಲೆ ಬೊಮ್ಮನಹಳ್ಳಿಯಲ್ಲಿ ಯಾರ್ಯಾರು MP ಇದಾರೋ MLA ಇದಾರೋ ಎಲ್ಲ ಕೇಳ್ಕೊಳ್ಳಿ.
ಹಾ,
ಬೊಮ್ಮನಹಳ್ಳಿಯಲ್ಲಿ ಮೇನ್ ರೋಡ್ ಹತ್ರನೇ ಹೈವೇ ಇದೆ, ಪಕ್ಕದ ರೋಡಲ್ಲೇ ಒಂದು ವೈನ್ ಶಾಪು, ಈ ಕಡೆ ಪಕ್ಕದ ರೋಡಲ್ಲಿ ವೈನ್ ಶಾಪು. ಅದು ಬೆಳಗ್ಗೆಯಿಂದ ಫೋನ್ ಮಾಡಿದ್ದೀನಿ, ಹೈಕೋರ್ಟ್ ಆಫ್ ಕರ್ನಾಟಕ ಅವರು ಮಾಡಿದ್ದೀನಿ, ಅವರು ಹೇಳ್ತಿಲ್ಲ ಎಷ್ಟು ಡಿಸ್ಟೆನ್ಸ್ ಅಂತ. IPS Annamalai, IPS ಎಲ್ಲರಿಗೂ ಫೋನ್ ಮಾಡಿದೆ ಸರ್,
ಏನೋ ನೀನು
ಹ್ಞೂ ಸರ್, ಒಂದು ಬಾರ್ಗೂ
ಒಬ್ರು ಕೂಡ ಆನ್ಸರ್ ಕೊಡ್ತಿಲ್ಲ.
ಓಪನ್
ಇನ್ನೊಂದ್ ಬಾರ್ಗೂ ಡಿಸ್ಟೆನ್ಸ್ ಇರ್ಬೇಕು ರೂಲ್ ಪ್ರಕಾರ.
ಒಬ್ರು ಕೂಡ ಆನ್ಸರ್ ಕೊಡ್ತಿಲ್ಲ ಸರ್, ಒಬ್ರು ಕೂಡ
ಈ ಹುಡುಗ ಓಡಾಡ್ತಾ ಏನ್ ಸರ್ ಅದಕ್ಕೆ?
ಏನೋ
ಆನ್ಸರ್ ಕೊಡ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ
ಬಿಡೋ, ನೀನ್ ಸುಭಾಷ್ ಚಂದ್ರ ಬೋಸ್ ಆಗ್ತೀಯ ಬಿಡೋ, ನೀನ್ ಸ್ಪೀಡ್ ನೋಡಿದ್ರೆ ಬಿಡೋ ನೀನ್.
ಇಂಥ ಹುಡುಗನ ಗುಲ್ಬರ್ಗಾದಲ್ಲಿ
ಇಲ್ಲ ಸರ್, ಏನಂದ್ರೆ ಖಂಡಿತ ಇನ್ನು ಮುಂದೆ ಜನಗಳಿಗೆ ಅರ್ಥ ಆಗ್ತಾ ಹೋಗುತ್ತೆ. ಏನ್ ಹೇಳು, ಇನ್ನು ಮೇಲೆ ಬದಲಾವಣೆ ಬರ್ತಾ ಇದೆ. ನಾವು ಮಾಡಿಲ್ಲ ಅಂದ್ರೂ ಈ ರಾಜಕೀಯ ಪಕ್ಷದವರೇ ಚೇಂಜ್ ಆಗೋಗ್ಬಿಡ್ತಾರೆ. ಯಾಕಂದ್ರೆ ನೀವು ಕೇಳಕ್ ಶುರು ಮಾಡ್ತಿದ್ದಾಗ ಅವ್ರು ಬದಲಾಗ್ತಾರೆ.
ಅವರು ಹಿಂಗೆ ಪ್ರಜಾಕೀಯ ಆಗ್ಲೇ ಹಾಗೆ.
ಸರ್.